ದೇವಣಗಾಂವ ಪಿಕೆಪಿಎಸ್ ಸಂಘದ ವಾರ್ಷಿಕ ಸರ್ವಸಾಧಾರಣ ಸಭೆ ವಿಜೃಂಭಣೆ. ದೇವಣಗಾಂವ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಶನಿವಾರ ಸೆಪ್ಟೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪಿಕೆಪಿಎಸ್ ಆವರಣದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವೇದಮೂರ್ತಿ ಸೋಮನಾಥ ಶಾಸ್ತ್ರಿ ಸ್ಥಾವರಮಠ ಶ್ರೀಗಳು ಹಾಗೂ ವೇದಮೂರ್ತಿ ಈರಯ್ಯ ಮಠಪತಿಯವರು ವಹಿಸಿಕೊಂಡಿದ್ದರು. ಸಭೆಯಲ್ಲಿ ದೇವಣಗಾಂವ, ಕಡ್ಲೇವಾಡ, ಶೆಂಬೆವಾಡ ಮತ್ತು ಮದನಹಳ್ಳಿ ಗ್ರಾಮದ ಪಿಕೆಪಿಎಸ್ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಗ್ರಾಮದ ಹಿರಿಯರು ಹಾಗೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಸಂಘದ ವಾರ್ಷಿಕ ಲೆಕ್ಕಪತ್ರ ಮಂಡನೆ ಮತ್ತು ಭವಿಷ್ಯದ ಕಾರ್ಯಯೋಜನೆಗೆ ಹಾಗೂ ರೈತರ ಹಿತಾಸಕ್ತಿಗೆ ಸಂಬಂಧಪಟ್ಟಂತ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಗ್ರಾಮೀಣ ಸಹಕಾರಿ ಸಂಘಗಳ ಪಾತ್ರವು ರೈತರ ಆರ್ಥಿಕ ಬಲವರ್ಧನೆಗೆ ಮಹತ್ತರವಾದದ್ದು ಎಂಬ ಸಂದೇಶವನ್ನ ಈ ಸರ್ವಸಾಧಾರಣ ಸಭೆ ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ.
ಎಂಬತ್ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರದ ಮೂರುನೂರ ಇಪ್ಪತ್ತೈದು ರೂಪಾಯಿ. ನಿಧಿಗಳು ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ತೊಂಬತ್ತೆರಡು ರೂಪಾಯಿ. ಠೇವಣಿಗಳು ಅರವತ್ತೆಂಟು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತ್ಮೂರು ರೂಪಾಯಿ. ಪಡೆದ ಸಾಲದ ಬಾಕಿ ಅರವತ್ತೆಂಟು ಲಕ್ಷ ನಲವತ್ತೆಂಟು ಸಾವಿರದ.
ಅಂದ್ರೆ ಈ ಸಂಸ್ಥೆ ಏನದ ಸರ್ಕಾರದ ಏನದ ಅಧೀನದಲ್ಲಿ ನಿಮ್ಮ ರೈತರ ಒಂದು ಸ ಒಂದು ಠೇವಣಿ ಇಟ್ಟಂತ ಒಂದು ಷೇರಿನಲ್ಲಿ ಈ ಸಂಘ ನಡೀತಾ ಇದೆ. ಇದಕ್ಕೆ ತಾವು ಎಲ್ಲ ರೈತರು ಏನದ ಸಹಕಾರ ಕೊಡಬೇಕು. ಬಿಟ್ಟು ನಾವು ಕಟ್ಟಬೇಕಿಲ್ಲ, ನಾವು ಯಾರು ಕೊಟ್ರೆ ಹೇಳ್ರಿ ಅಂತ ಅನ್ನೋದು ಉದ್ದೇಶ ಇಲ್ಲ. ನಾವು ಯಾವ ಎಲ್ಲ ರೈತರು ಕೂಡಿ ಈ ಬ್ಯಾಂಕಿಗೆ ಎಲ್ಲ ನೀವು ಸಹಕಾರ ಮಾಡಿದ್ರ ಒಂದು ದೇವಣಗಾಂವ ಗ್ರಾಮದ ಒಂದು ಹೆಚ್ಚಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ಸಂಘ ಬೆಳಿಬೇಕಾದ್ರೆ ರೈತರಿಂದ ಸಂಘ ಇದು. ರೀತಿಯಿಂದ ಒಂದು ನಮ್ಮ ದೇವಣಗಾಂವದ ಒಂದು ಈ ಸೊಸೈಟಿ ಗ್ರಾಮೀಣ ಕೃಷಿ ಸಹಕಾರ ಸಂಘ ನೆಟ್ಟು ಹೆಚ್ಚ ಆದ್ರೆ ಇಡೀ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಒಂದು ಹೆಸರುವಾಸಿ ಆಗಬೇಕು. ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ತಂದು ಹೋಗಿಸ್ಬೇಡ್ರಿ, ದಯಮಾಡಿ ಹೇಳ್ತೀನಿ. ಇವತ್ತಿನ ದಿವಸ ಈ ಒಂದು ಹಿಂದೆ ಯಾವ ಯಾವುದೇ ರೀತಿಯಿಂದ ನಮ್ಮ ಊರಾಗ ಈ ತರ ವರ್ಷ ವರ್ಷ ಸೊಸೈಟಿದು ಅನ್ನೋದು ಕಾರ್ಯಕ್ರಮ ಆಗಿಲ್ಲ. ಈ ಸಾರಿ ಹೊಸ ಒಂದು ಸಂಘ ಒಂದು ಸಂಘ ಆಗಿ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ನಡೀತಿರೋದು ಸಂತೋಷದ ವಿಷಯ. ಇದೇ ರೀತಿಯಿಂದ ಮುಂದುವರ್ಸ್ಕೊಂಡು ಹೋಲಿ, ಇದೇ ರೀತಿಯಿಂದ ಅಭಿವೃದ್ಧಿ ಆಗಲಿ, ಎಲ್ಲ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಮಾತು ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಟ್ಟಬೇಕು ಅಂತೇಳಿ ಫೋನ್ ಮಾಡುತ್ತಾರೆ ಅಥವಾ ಮನೆಗೆ ಬಂದು ಹೇಳ್ತಿರ್ತಾರೆ. ಯಾಕಪ್ಪ ಅಂತಂದ್ರೆ ಅಂಥವ್ರು ಯಾರು ಯಾವ ಒಮ್ಮೆ ಎಷ್ಟೋ ಈಗ ಸಾಕಷ್ಟು ಹೊಸ ಸಹಕಾರ ಸಂಘಗಳು ಮುಳುಗಿ ಹೋಗವ. ಆದ್ರೆ ನಮ್ಮದೇನಪ್ಪ ಅಂತಂದ್ರೆ ಒಂದು ಕಟ್ಟಡ ಇದೆ, ಒಳ್ಳೆಯ ಆ, ಒಂದು ವ್ಯವಹಾರ ನಮ್ಮ ದೇವರ ಗ್ರಾಮದಲ್ಲಿ ನಡೆದಿದೆ. ಅದಕ್ಕೋಸ್ಕರವಾಗಿ ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ನಾವೇನಾದ್ರೂ ಒಳ್ಳೆಯ ಷೇರುದಾರಾಗಿ ಜಾಸ್ತಿ ಶೇರನ್ನ ಕಟ್ಟಿದ್ರೆ ನಮ್ಮ ಬ್ಯಾಂಕು ಸಾಧ್ಯವಾಗಿ ಸಾಧ್ಯವಾದ ರೀತಿ ಅಂತಂದ್ರೆ ಅತಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗ್ತಾ ಇದೆ.
ಮತ್ತು ಶ- ಶರಣಪ್ಪಣ್ಣ ಕಣ್ಮೇಶ್ವರ ಇವರನ್ನು ನೆನಪು ಮಾ ನೆನಪು ಮಾಡಿಕೊಂಡು, ಯಾಕಂತ ಕೇಳಿದ್ರೆ ಭಾಳ ಹೆಚ್ಚಿಗೆ ಟೈಮ್ ಇಲ್ಲ. ಈ ಸುತ್ತಮುತ್ತಲಿನ ಬಂದಂತ ಎಲ್ಲ ಕಡ್ಲೆವಾಡ, ಶೆಂಬೆವಾಡ, ಬ್ಯಾಡಿಗೆವಾಡ ಗ್ರಾಮದ ಎಲ್ಲ ಸದಸ್ಯರಿಗೆ ಶರಣಂದು ಒಂದು ಮಾತು ಈ ಸಭೆಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಹಿಂದಿನ ಈ ಪೀರಿಯಡ್ ಒಳಗೆ ನಾವು ಶರಣಪ್ಪನವರು ಎಲ್ಲರೂ ಕೂಡಿ ಒಂದು ನಿರ್ದೇಶಕರಾಗಿ ಈ- ಈ ಸಂಘದಲ್ಲಿ ಕೆಲಸ ಮಾಡಿದ್ದೆವು. ಈಗ ನಾವು ದಯವಿಟ್ಟು ಈ ದೇವರ ಗ್ರಾಮದ ಬ್ಯಾಡಿಗಾದವರಿಗೆ, ಕಡ್ಲೆವಾಡ, ಚೆಂಬೇಡದವರಿಗೆ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಈ ಸಂಘಕ್ಕೆ ಬಹಳ ನೀವು ಸಹಕಾರ ಮಾಡಬೇಕು. ನೀವು ಯಾವಾಗಲೂ ಯಾವಾಗಲೂ ಬರ್ತಿರ್ಬೇಕು, ಬಂದು ಕೇಳಿ ಹೇಳಿ ಮಾಡಬೇಕು. ದತ್ತ ಅವರು ಈಗ ಹೇಳಿದ್ರು, ಈಗೇನು ಡಿ ಸಿ ಸಿ ಬ್ಯಾಂಕಿಂದ ಏನದ ಅಂತಲ್ಲ, ಬರೀ ಅವರು ಸಂಘದವರೇ ಹೋಗಿ ಅವರೇ ಮೆಹರ್ಬಾನಿಕ್ ಮಾಡಿದ್ರು, ಅದಕ್ಕೆ ಅವರು ಮೆಹರ್ಬಾನ್ ಮಾಡುದಿಲ್ಲ. ಈ ದೇವರ ಗ್ರಾಮದವರಾಗಲಿ, ಬ್ಯಾಡಿಗಾದವರಾಗಲಿ, ಶೆಂಬೇಡದಾಗರ ಶೆಂಬೇಡದವರು, ಇನ್ನಿತರ ಎಲ್ಲ ಸುತ್ತಮುತ್ತಲ ಹಳ್ಳಿಯವರು ಹೋಗಿ ಮೇಲಾಧಿಕಾರಿಗಳಿಗೆ, ಮಂತ್ರಿಗಳಿಗೆ ಭೇಟಿಯಾಗಿ ಆ ಕೆಲಸವನ್ನು ಮಾಡ್ಕೊಂಡು ಬರ್ಬೇಕು. ಆವಾಗ್ಲಿಂದನೂ ಈ ನಮ್ಮ ಊರಿಗೆ ಒಂದು ಡಿ ಸಿ ಸಿ ಬ್ಯಾಂಕ್ ಮಾಡ್ಬೇಕಂತಕ್ಕಂಥ ವಿಚಾರಗಳು ಇಟ್ಟಿದ್ರು. ನಾವು ಹಿಂದಿನವರೆಲ್ಲರೂ ವಿಚಾರ ಮಾಡಿ, ಆದ್ರೆ ಈಗ ಮುಂಬರುವ ದಿನಗಳಲ್ಲಿ ತಂದು ಅದನ್ನು ಮಾಡಬೇಕು.
ನಾವು ಈಗಾಗಲೇ ಇದನ್ನ ವಿಚಾರ ಮಾಡೀವಿ. ಆದರೂ ನಮಗೆ ಅವರು ಶಿವಾನಂದ ಪಾಟೀಲ್ರು ನಮ್ಗೆ ಸಿಕ್ಕಿಲ್ಲ. ಈ ಸಾರಿ ಅವ್ರ ದಶಿನೇ ಮುದ್ದಾಮ ಬೆಂಗಳೂರಿಂದ ಬಂದಾರ ಅನ್ನೋ ಸುದ್ದಿ ಕೇಳಿ ನಾವು ಒಂದು ವ್ಯಾನ್ ಮಾಡ್ಕೊಂಡು ಹೋಗಿ ಅದು ಮಂಜೂರು ಮಾಡ್ಕೊಂಡು ಬರುತ್ತನ ನಾವು ಈ ಊರಿಗೆ ಬರಲ್ಲ ಅಂತ ಹೇಳಿ ನೀವು ನಾನು ನಿಮಗೆ ವಿಶ್ವಾಸನ ಕೊಡ್ತೀನಿ ಅಂತ ಹೇಳಿ ನಾನು ನಿಮಗೆ.